परिवारवाद है, परिवार के लिए लोग लड़ रहे हैं। तुम्हारे पास परिवार नहीं है।
एक सौ चालीस करोड़ देशवासी, यही मेरा परिवार है।
ಇಡೀ ದೇಶವೇ ನನ್ನ ಪರಿವಾರ ಅಂತ ಹೇಳ್ತಾ ಇರೋ ಪ್ರಧಾನಿಗೆ ಮಣಿಪುರದ ಕಣ್ಣೀರ ಕೂಗು ಕೇಳಿಸ್ತಾ ಇಲ್ವಾ?
रिक्वेस्ट मोदी जी, ये चुंगरेंग मेरे तरफ से मैसेज देना चाहता हूँ। हिंसा हो रहा है मणिपुर में।
ಮಣಿಪುರಕ್ಕಾಗಿ ಎಂ ಎಂ ಎ ಫೈಟರ್ ಹಾಕಿದ ಭಾವುಕ ಕಣ್ಣೀರು ಇಡೀ ಜಗತ್ತನ್ನೇ ಕದಲಿಸಿದ್ದೇಗೆ?
हम लोग फ्यूचर के लिए बहुत परेशान है मणिपुर। और मोदी जी आप एक बार आके मणिपुर में विजिट कर लीजिए।
ಎರಡ್ ಸಾವಿರದ ಇಪ್ಪತ್ತ್ಮೂರರ ಮೇಯಿಂದ ಹಿಡಿದು ಇಲ್ಲಿವರೆಗೂ ಮಣಿಪುರದಲ್ಲಿ ಆಗಿರ್ತಕ್ಕಂತಹ ಸಾವು ನೋವುಗಳು ಎಷ್ಟು ಗೊತ್ತಾ? ಇಸ್ರೇಲ್ ಯುದ್ಧ ಭೂಮಿಗೆ ರಣೋತ್ಸಾಹದಲ್ಲಿ ನುಗ್ಗಿ ವರದಿ ಮಾಡಿದ ನಮ್ಮ ದೇಶದ ದಿಗ್ಗಜ ಪತ್ರಕರ್ತರು ನಮ್ಮ ದೇಶದೊಳಗೇ ಇರ್ತಕ್ಕಂತಹ ಮಣಿಪುರದ ಬಗ್ಗೆ ಯಾಕೆ ಇಂದಿಗೂ ಕೂಡ ತುಟಿ ಬಿಚ್ಚುತ್ತಾ ಇಲ್ಲ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್ ಮುದುವತ್ತಿ, Anveshane ಗೆ ಸ್ವಾಗತ. ಇತ್ತೀಚೆಗೆ ಲಾಲು ಪ್ರಸಾದ್ ಯಾದವ್ ಪ್ರಧಾನಿ ಮೋದಿ ಕುರಿತು ಒಂದು ಟೀಕೆ ಮಾಡಿದ್ರು. ಪ್ರಧಾನಿ ಮೋದಿ ಅವರಿಗೆ ಪರಿವಾರನೇ ಇಲ್ಲ, ಹಾಗಾಗಿ ಅವರು ಕುಟುಂಬ ರಾಜಕಾರಣದ ಬಗ್ಗೆ ಪದೇ ಪದೇ ಮಾತಾಡ್ತಾರೆ. ನಮಗೆಲ್ಲ ಪರಿವಾರ ಇದೆ, ಹಾಗಾಗಿ ನಾವು ಕುಟುಂಬ ರಾಜಕಾರಣ ಮಾಡ್ತಾ ಇದ್ದೀವಿ ಅಂತ. ಸೊ ಲಾಲು ಪ್ರಸಾದ್ ಯಾದವ್ ಹೇಳಿದಂಥ ಈ ಒಂದು ಮಾತಿದೆಯಲ್ಲ, ಈ ಮಾತಿಗೆ ದೇಶವ್ಯಾಪಿ ತೀವ್ರವಾದ ಟೀಕೆಗಳು ಕೇಳಿಬಂದವು. ಅಷ್ಟೇ ಅಲ್ಲ, ಸ್ವತಃ ಪ್ರಧಾನಿ ಮೋದಿಯವರು ಕೂಡ ಹೇಳಿದ್ರು, ನನ್ನ ಪರಿವಾರ ಎಷ್ಟು ದೊಡ್ಡದು ಅಂದರೆ ಇಡೀ ದೇಶದಲ್ಲಿರೋ ನೂರ ನಲವತ್ತು ಕೋಟಿ ಜನ ಕೂಡ ನನ್ನ ಪರಿವಾರದವರು ಅಂತ ಗರ್ವದಿಂದ ಇಡೀ ದೇಶವೇ ಕೇಳೋ ರೀತಿ ಲಾಲು ಪ್ರಸಾದ್ ಯಾದವ್ ಮಖ ಮುಚ್ಕೊಳ್ಳೋ ರೀತಿ ಮಾತಾಡಿದ್ರು. ನಿಜಕ್ಕೂ ಇದು ಹೆಮ್ಮೆಯ ಸಂಗತಿನೇ. ಯಾಕಂದರೆ ಒಬ್ಬ ಪ್ರಧಾನಿ ಇಡೀ ದೇಶದ ಜನರನ್ನು ನನ್ನ ಪರಿವಾರ ಅಂತ ಕರೆಯೋದಿದೆಯಲ್ಲ, ಇದು ನಿಜಕ್ಕೂ ಪ್ರತಿಯೊಬ್ಬ ಭಾರತೀಯ ಕೂಡ ಹೆಮ್ಮೆ ಪಡೋ ಸಂಗತಿನೇ. ಆದರೆ ಇವತ್ತು ಅದೇ ಪರಿವಾರ ಕಣ್ಣೀರಾಗ್ತಾ ಇದೆ. ಪ್ರಧಾನಿಯವರು ಯಾವ ಪರಿವಾರವನ್ನ ನನ್ನ ಪರಿವಾರ ಅಂತ ಹೇಳಿದ್ರೋ ಆ ಪರಿವಾರದ ಸಾವಿರಾರು ಜನ ಪ್ರತಿನಿತ್ಯ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಸೊ ಆ ಒಂದು ಪರಿವಾರ ನಿಜವಾಗ್ಲೂ ಕೂಡ ಮೋದಿಗಾಗಿ, ಮೋದಿಯ ಭೇಟಿಗಾಗಿ ಎಷ್ಟೊಂದು ನಿರೀಕ್ಷೆಯಲ್ಲಿದೆ ಅನ್ನೋದು ಗೊತ್ತಾ? ಸೊ ಈ ಬಗ್ಗೆ ಕಂಪ್ಲೀಟ್ ಸ್ಟೋರಿ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಫೇಸ್ಬುಕ್ನಲ್ಲಿ Anveshane ಪೇಜನ್ನು ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಕಳೆದ ಎರಡು ಮೂರು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೈಟರ್ನ ವಿಡಿಯೋ ತುಂಬ ವೈರಲ್ ಆಗ್ತಾ ಇದೆ. ಆ ಫೈಟರ್ ಯಾರು ಅಂತ ನೋಡೋಕ್ಕೂ ಮುನ್ನ ಆ ವಿಡಿಯೋದಲ್ಲಿರ್ತಕ್ಕಂಥ ವಿಚಾರಗಳೇನು, ಆ ವಿಡಿಯೋದಲ್ಲಿ ಆ ಫೈಟರ್ ಏನು ಹೇಳಿದ್ದಾರೆ ಅಂತ ಒಮ್ಮೆ ನೀವೇ ನೋಡ್ಬಿಡಿ.
This is my humble request Modi ji, ये चुंगरेंग मेरे तरफ से मैसेज देना चाहता हूँ। हिंसा हो रहा है मणिपुर में, ऑलमोस्ट वन ईयर्स हो गया और हर दिन लोग मर रहा है और रिलीफ कैंप में कितना लोग रहता है, खाना पीना अच्छे से नहीं मिल रहा है और बच्चा लोग अच्छे से पढ़ाई नहीं कर रहा है। हम लोग फ्यूचर के लिए बहुत परेशान है मणिपुर। और मोदी जी आप एक बार आके मणिपुर में विजिट कर लीजिए और जल्द से जल्द मणिपुर को शांति चाहिए, प्लीज।
ಇದು ಮಣಿಪುರದ mixed martial arts fighter Chungreng Koren ಅವರ ಒಂದು ವಿಡಿಯೋ. ಸೊ ಇವರು ಈ ವಿಡಿಯೋದಲ್ಲಿ ಪ್ರಧಾನಿ ಮೋದಿಯವರನ್ನು ಭಾವುಕರಾಗಿ ತಮ್ಮ ಮಣಿಪುರಕ್ಕೆ ಭೇಟಿ ನೀಡೋದಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ ಮಣಿಪುರದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ನಾನು ಕೂಡ ಈಗಾಗಲೇ ಮಣಿಪುರದಲ್ಲಿ ಯಾವ ರೀತಿಯಾದಂತಹ ಹಿಂಸಾಚಾರ, ಜನಾಂಗೀಯ ದ್ವೇಷ ಶುರುವಾಗಿತ್ತು, ಅದಕ್ಕೆ ಕಾರಣ ಏನು, ಅಲ್ಲಿ ಯಾಕೆ ಇಷ್ಟೊಂದು ಗಲಾಟೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಯಾರು ಅದನ್ನು ನೋಡಿಲ್ವೋ ಅದನ್ನು ನೋಡಿ. ಆ ಜನಾಂಗೀಯ ದ್ವೇಷ ಯಾಕೆ ಶುರುವಾಯಿತು ಅನ್ನೋದ್ರ ಬಗ್ಗೆ ನಾನು ಇವಾಗ ಜಾಸ್ತಿ ಮಾತಾಡಲ್ಲ. ಈಗ ನಾನು ಸದ್ಯ ಈ ಫೈಟರ್ನ ಮನವಿಯ ಹಿಂದೆ ಇವತ್ತಿಗೂ ಮಣಿಪುರ ಪರಿಸ್ಥಿತಿ ಯಾವ ರೀತಿ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಏನು ಹೇಳ್ತಾ ಇದೆ, ಇದರ ಬಗ್ಗೆ ಮಾತ್ರನೇ ಒಂದಷ್ಟು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸ್ನೇಹಿತರೆ, ಮಣಿಪುರ ಕಳೆದ ವರ್ಷ ಮೇನಲ್ಲಿ ಯಾವ ರೀತಿಯಾದ ಜನಾಂಗೀಯ ದ್ವೇಷದಿಂದ ದಗದಗನೆ ಹೊತ್ತಿ ಉರಿತಾ ಇತ್ತೋ, ಇವತ್ತಿಗೂ ಕೂಡ ಆ ಬೆಂಕಿಯ ಜ್ವಾಲೆ ಏನಿದೆ ಅದು ಹಾರಿಲ್ಲ. ಅದು ಎಷ್ಟರ ಮಟ್ಟಿಗೆ ಅಂದರೆ, ಕಳೆದ ನಾಲ್ಕು ದಿನಗಳ ಹಿಂದೆ ಕೂಡ ಒಬ್ಬ ಆರ್ಮಿ ಕಮಾಂಡರ್ ಏನಿದ್ದಾರೆ ಅವರ ಮನೆಗೆ ನುಗ್ಗಿ ಒಂದಷ್ಟು ದುಷ್ಕರ್ಮಿಗಳ ಗುಂಪು ಅವರನ್ನ ಕಿಡ್ನಾಪ್ ಮಾಡಿದೆ. ಅಷ್ಟೇ ಅಲ್ಲ, ಈ ಒಂದು ಘಟನೆ ಬೆನ್ನಲ್ಲೇ ಮತ್ತೆ ಅಲ್ಲಿ ಜನಾಂಗೀಯ ಗಲಾಟೆಗಳು ಹೆಚ್ಚಾಗಿದೆ. ಇನ್ನು ಪೊಲೀಸ್ನವರು ಕೂಡ ಹರಸಾಹಸ ಮಾಡ್ತಾ ಇದ್ದಾರೆ ಅಲ್ಲಿರ್ತಕ್ಕಂಥ ಹಿಂಸಾಚಾರ ಪ್ರಕರಣಗಳನ್ನ ತಡೆಗಟ್ಟೋದಿಕ್ಕೆ. ಇನ್ನು ಮಣಿಪುರದಲ್ಲಿ ನಡೆದಿರ್ತಕ್ಕಂತಹ ಹಿಂಸಾಚಾರ ಪ್ರಕರಣಗಳೇನಿದಾವೆ, ಆ ಪ್ರಕರಣಗಳ ತನಿಖೆಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಕೂಡ ಕಳೆದ ಸೋಮವಾರನೇ ಸಿ ಬಿ ಐ ಹಾಗೂ ಎನ್ I ಎಗೆ ನಿರ್ದೇಶನ ನೀಡಿದೆ. ಮಣಿಪುರದಲ್ಲಿ ಈಗಾಗಲೇ ನಡೆದಿರ್ತಕ್ಕಂಥ ಹಿಂಸಾಚಾರಗಳು ಹಾಗೂ ಸದ್ಯ ನಡೀತಾ ಇರತಕ್ಕಂಥ ಘಟನೆಗಳು, ಇವೆಲ್ಲವುಗಳ ತನಿಖೆ ಯಾವ ರೀತಿ ನಡೀತಾ ಇದೆ, ಇದರ ವರದಿಯನ್ನ ಮೂರು ನ್ಯಾಯಮೂರ್ತಿಗಳಿರ್ತಕ್ಕಂಥ ಒಂದು ಸಮಿತಿ ಎದುರು ಆದಷ್ಟು ಬೇಗ ಇಡಿ ಅಂತೇಳಿ ಸಿ ಬಿ ಐಗೆ ಹಾಗೂ ಎನ್ I ಎಗೆ ನಿರ್ದೇಶನವನ್ನು ಕೂಡ ಕೊಡಲಾಗಿದೆ. ಇದಿಷ್ಟೇ ಅಲ್ಲ, ಮಣಿಪುರದ ಒಂದು ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳ ಹಿಂದೆ ಕೂಡ ಜಿಲ್ಲಾಧಿಕಾರಿಯ ಮನೆ ಮೇಲೆ ಒಂದು ದುಷ್ಕರ್ಮಿಗಳ ಗುಂಪೊಂದು ದಾಳಿ ಮಾಡಿತ್ತು. ಇದರ ಜೊತೆಗೆ ಗುಡ್ಡಗಾಡು ಜಿಲ್ಲೆಗಳೇನಿದಾವೆ, ಈ ಜಿಲ್ಲೆಗಳಲ್ಲಿ ನಿರಂತರವಾಗಿ ಹಿಂಸಾಚಾರ ಪ್ರಕರಣಗಳು, ಘಟನೆಗಳು ನಡೀತಾನೇ ಇದ್ದಾವೆ. ಕೇವಲ ಇಷ್ಟು ಮಾತ್ರ ಅಲ್ಲ, ಕಳೆದ ಮೇಯಿಂದ ಇಲ್ಲಿವರೆಗೂ ಮಣಿಪುರದಲ್ಲಿ ನಡೆದಿರ್ತಕ್ಕಂತಹ ಹಿಂಸಾಚಾರ ಏನಿದೆ, ಈ ಹಿಂಸಾಚಾರದಲ್ಲಿ ಸುಮಾರು ಇನ್ನೂರ ಹತ್ತೊಂಬತ್ತು ಜನಕ್ಕೂ ಹೆಚ್ಚಿನ ಜನ ಸಾವನ್ನಪ್ಪಿದ್ರೆ ಐವತ್ತು ಸಾವಿರಕ್ಕೂ ಹೆಚ್ಚಿನ ಜನ ಸ್ಥಳಾಂತರಗೊಂಡಿದ್ದಾರೆ ಹಾಗೂ ಸಾವಿರಾರು ಜನ ನಿರಾಶ್ರಿತರು ಈ ಕ್ಯಾಂಪುಗಳಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಇನ್ನು ಆ ನಿರಾಶ್ರಿತರ ಶಿಬಿರಗಳಲ್ಲಿರ್ತಕ್ಕಂಥ ಜನರಿಗೆ ಮುಂದಿನ ಭವಿಷ್ಯ ಏನು ಅನ್ನೋದು ಕೂಡ ಗೊತ್ತಿಲ್ಲ. ಇನ್ನು ಕಳೆದ ಹತ್ತು ಹನ್ನೊಂದು ತಿಂಗಳಿಂದ ಮಣಿಪುರದಲ್ಲಿ ಜನಾಂಗೀಯ ದ್ವೇಷದಿಂದ ಹಿಂಸಾಚಾರದ ಪ್ರಕರಣಗಳು ಮೇಲಿಂದ ಮೇಲೆ ನಡೀತಾ ಇದ್ರು ಕೂಡ ಪ್ರಧಾನಿ ಮೋದಿಯವರು ಇದರ ಬಗ್ಗೆ ಎಲ್ಲೂ ಕೂಡ ಹೆಚ್ಚು ಮಾತಾಡಿಲ್ಲ. ಸೊ ಇದೇ ಕಾರಣಕ್ಕೇನೆ M M A fighter Chungreng Koren ಏನಿದ್ದಾರೆ ಮಣಿಪುರದವರು, ಇವರು ಎಂ ಎಫ್ ಎನ್ ಅಂದರೆ ಮ್ಯಾಟ್ರಿಕ್ಸ್ ಫೈಟ್ ನೈಟ್ ಈ ಒಂದು ಚಾಂಪಿಯನ್ಶಿಪ್ ಗೆದ್ದ ನಂತರ ಭಾವುಕವಾಗಿ ಪ್ರಧಾನಿ ಮೋದಿ ಅವರಿಗೆ ಈ ಒಂದು ಮನವಿಯನ್ನು ಮಾಡಿದ್ದಾರೆ. ದಯಮಾಡಿ ನಮ್ಮ ಮಣಿಪುರಕ್ಕೆ ಬನ್ನಿ, ಅಲ್ಲಿರ್ತಕ್ಕಂಥ ನಿರಾಶ್ರಿತರಿಗೆ ಸಾಂತ್ವನವನ್ನು ಹೇಳಿ, ಮಣಿಪುರದಲ್ಲಿ ಮೊದಲಿನ ರೀತಿ ಶಾಂತಿ ನೆಲೆಸೋದಿಕ್ಕೆ ದಯಮಾಡಿ ನೀವು ಸಹಕರಿಸಿ, ನೀವು ಬಂದರೆ ಎಲ್ಲವೂ ಸರಿ ಹೋಗುತ್ತೆ, ನೀವು ಮನಸ್ಸು ಮಾಡಿದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ ಅನ್ನೋ ಮಾತನ್ನ ಭಾವುಕವಾಗಿ ಕಣ್ಣೀರು ಹಾಕುತ್ತಾ ಇಡೀ ಜಗತ್ತೇ ನೋಡುವ ರೀತಿ ಹೇಳಿದ್ದಾರೆ.
This is my humble request, Modi ji. ये चुंगरेंग मेरे तरफ से मैसेज देना चाहता हूँ। हिंसा हो रहा है मणिपुर में, ऑलमोस्ट वन ईयर्स हो गया और हर दिन लोग मर रहा है और रिलीफ कैंप में कितना लोग रहता है, खाना पीना अच्छे से नहीं मिल रहा है और बच्चा लोग अच्छे से पढ़ाई नहीं कर रहा है। हम लोग फ्यूचर के लिए बहुत परेशान है मणिपुर। और मोदी जी आप एक बार आके मणिपुर में विजिट कर लीजिए और जल्द से जल्द मणिपुर को शांति चाहिए।
ಒಟ್ಟಿನಲ್ಲಿ ಸ್ನೇಹಿತರೆ, ಇಸ್ರೇಲ್ನ ಯುದ್ಧ ಭೂಮಿಗೆ ರಣೋತ್ಸಾಹದಲ್ಲಿ ನುಗ್ಗಿ ವರದಿ ಮಾಡಿದಂತಹ ನಮ್ಮ ದೇಶದ ಪ್ರತಿಷ್ಠಿತ ಮಾಧ್ಯಮ ಪತ್ರಕರ್ತರು ಹಾಗೂ ಪ್ರತಿನಿಧಿಗಳ್ಯಾರಿದ್ದಾರೆ, ಇವರು ನಮ್ಮದೇ ದೇಶದಲ್ಲಿರ್ತಕ್ಕಂತಹ ಮಣಿಪುರದ ವಸ್ತುಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವರದಿಯನ್ನು ಮಾಡೋದಕ್ಕೂ ಅಥವಾ ಅದ್ರ ಬಗ್ಗೆ ಮಾತಾಡೋದಕ್ಕೂ ಕೂಡ ಮುಂದೆ ಬರ್ತಾ ಇಲ್ಲ. ಅವರಷ್ಟೇ ಅಲ್ಲ, ಲಾಲು ಪ್ರಸಾದ್ ಯಾದವ್ ನಿಮಗೆ ಪರಿವಾರವೇ ಇಲ್ಲ ಅಂತ ಟೀಕಿಸಿದಾಗ ಇಡೀ ದೇಶದ ನೂರ ನಲವತ್ತು ಕೋಟಿ ಜನ ನನ್ನ ಪರಿವಾರ ಅಂತ ಹೇಳಿದ ಪ್ರಧಾನಿ ಮೋದಿಯವರು ಕೂಡ ಮಣಿಪುರದಲ್ಲಿ ಗಲಭೆಗಳು ಶುರುವಾದ ಮೇಲೆ, ಅಂದರೆ ಕಳೆದ ಹತ್ತು ಹನ್ನೊಂದು ತಿಂಗಳುಗಳಿಂದ ಮಣಿಪುರಕ್ಕೆ ಭೇಟಿನೇ ನೀಡಿಲ್ಲ. ಕನಿಷ್ಠ ಪಕ್ಷ ಈ ಫೈಟರ್ ಚುಂಗ್ರೆಂಗ್ ಕೊರೆನ್ ಅವರು ಕಣ್ಣೀರು ಹಾಕಿ ಮಾಡಿರುವ ಭಾವುಕ ಮನವಿ ಏನಿದೆ ಇದನ್ನು ನೋಡಿದ ಮೇಲಾದರೂ ನಮ್ಮ ಪ್ರಧಾನಿ ಮೋದಿಯವರು ಮಣಿಪುರಕ್ಕೆ ಭೇಟಿ ಕೊಡ್ತಾರಾ, ಅಲ್ಲಿರ್ತಕ್ಕಂಥ ನಿರಾಶ್ರಿತರಿಗೆ ಸಾಂತ್ವನ ಹೇಳ್ತಾರಾ, ಮಣಿಪುರವನ್ನು ಮೊದಲಿನ ರೀತಿ ಶಾಂತಿ ಸುವ್ಯವಸ್ಥೆಗೆ ತರೋದಕ್ಕೆ ತಾವೇನಾದರೂ ಕ್ರಮ ತೆಗೆದುಕೊಳ್ತಾರ ಅನ್ನೋದನ್ನ ಇಡೀ ದೇಶವೇ ಕಾದು ನೋಡ್ತಾ ಇದೆ. ಸೊ ಇದಿಷ್ಟು ಪ್ರಧಾನಿ ಮೋದಿ ಅವರಿಗೆ M M A fighter Chungreng Koren ಮಾಡಿರ್ತಕ್ಕಂತಹ ಭಾವುಕ ಮನವಿಯ ಹಿಂದಿನ ಮಣಿಪುರದ ಮನಕಲಕುವ ರಕ್ತಸಿಕ್ತ ಚಿತ್ರಣ. ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.